ಎಸ್, ನಾವಿವಾಗ ಬಂದಿರೋದು ಸಕ್ಕರೆ ಬೈಲು ಆನೆ ಬಿಡಾರ. ಸೊ
ಏನಾದ್ರು ಮಾಡಿ ಆನೆ.
ಜರಿ ಅದೇ ಬಿಡಾರ.
ಹಾಯ್ ಭೂಮಿ.
ಅವ್ರು ಹೇಳಿದ್ರು ಏನು, ಕಾಶಿ ಬಿಟ್ರೆ, ಏ ಕಾಶಿ ಬಿಟ್ರೆ ಏನಂತಲ್ಲ ನೀವು, ವಿಶ್ವನಾಥ ಟೆಂಪಲ್ ಪಕ್ಕನಾ? ವಿಶ್ವನಾಥ ಟೆಂಪಲ್ ಇಲ್ಲಿ ಇರೋದಂತೆ, ಬಟ್ ಓಪನ್ ಇಲ್ಲ, ಕ್ಲೋಸ್. ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತೆಲ್ಲಿಗೆ ಬಂದಿದ್ದೀವಿ ಗೊತ್ತಾ? Shivamogga ಬಂದಿದ್ದೀವಿ.
ಇವಾಗ ನಾವು ಫಸ್ಟ್ ಬಂದಿದ್ದು ತುಂಗಾ ಡ್ಯಾಮ್ಗೆ. ನೋಡಿ ಎಷ್ಟು ಸಖತ್ತಾಗಿದೆ ಅಲ್ಲ, ಚೆನ್ನಾಗಿದೆ. ಬಟ್ ನೀರು ಕಮ್ಮಿ ಇರೋ ಕಾರಣ, ಕಮ್ಮಿ ಅಂದರೆ ಮೀಡಿಯಮ್ ಆಗಿತ್ತು. ಸೊ ಅದಕ್ಕೆ ಸೆವೆನ್ ಗೇಟ್ಸ್ ಓಪನ್ ಮಾಡಿದರು. ನೀರೇನಾದರೂ ಫುಲ್ ಆದರೆ ನೋಡೋಕೆ ಕಣ್ಣೇ ಸಾಕಾಗಲ್ಲ, ಯಾಕಂದರೆ ಆ ಫುಲ್ ಗೇಟ್ಸ್ ಇದೆಯಲ್ಲ ಅದನ್ನೆಲ್ಲ ಓಪನ್ ಮಾಡ್ತಾರಂತೆ. ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ ಆ ಟೈಮಲ್ಲಿ. ಫುಲ್ ಆ ನೀರೆಲ್ಲ ಬರುತ್ತಲ್ಲ, ಅದು ಮೇಲ್ಗಡೆ ತನಕ ಎಲ್ಲ ಬಂದಿರುತ್ತೆ. ಸೊ ಇವಾಗ ನಾವು ಫಸ್ಟ್ ಇದನ್ನ ನೋಡೋಕೆ ಹೋಗಿದ್ದೀವಿ. ನಾನು ಬೆಂಗಳೂರಿಂದ ಬರಬೇಕಾದ್ರೆ ವೀಡಿಯೋನ ಮಾಡಲಿಕ್ಕಾಗಿಲ್ಲ, because ನಾನು ಆಫೀಸ್ಗೆ ಹೋಗಿದ್ದೆ ಆ್ಯಂಡ್ ಬಟ್ಟೆ ಕೂಡ ಪ್ಯಾಕ್ ಮಾಡಿರಲಿಲ್ಲ. ಅರ್ಜೆಂಟಾಗಿ ಹೊರಟಿದ್ದ ಕಾರಣ ನಾನು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಬಸ್ ಬು ಬಸ್ ಕೂಡ ಬುಕ್ ಮಾಡಿದ್ವಿ. ಯಾವ ಬಸ್ ಬುಕ್ ಮಾಡಿದ್ರು ನಮಗೆ ಕಾಯಲ್ಲ ಅಲ್ವಾ, ನನ್ನಿಂದ ಲೇಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ವೀಡಿಯೋನು ಮಾಡ್ಕೊಳಕ್ಕಾಗಲಿಲ್ಲ. ತುಂಬ ಅರ್ಜೆಂಟಿಂದ ಹೊರಟಿದ್ದು, ಅದಕ್ಕೋಸ್ಕರ ನಾವು ಫಸ್ಟು Shivamogga ಬಂದು ಒಂದು ರೂಮ್ ಬುಕ್ ಮಾಡಿ ಅಲ್ಲಿ ಫ್ರೆಶ್ ಅಪ್ ಆಗಿ ನಾವಲ್ಲಿ ಡೈರೆಕ್ಟ್ ಟಿ ಟಿ ಬಂದಿತ್ತು ಮನೆ ಅಲ್ಲಿಗೆ. ಇಲ್ಲಿಂದ ಎಲ್ಲದಕ್ಕೂ ನಾವು ಹೋಗಿದ್ದು ಟಿ ಟಿ ಮಾಡಿಕೊಂಡು. ಸೊ ಟಿ ಟಿ ಬಂದಿದ್ದರಿಂದ ನಾನು ಡೈರೆಕ್ಟ್ ನಾವು ಬಂದಿದ್ದು ಫಸ್ಟು ತುಂಗಾ ಡ್ಯಾಮ್ಗೆ. ತುಂಗಾ ಡ್ಯಾಮೆಲ್ಲ ನೋಡ್ತಾ ಇದ್ದೀವಿ. ಇವರೆಲ್ಲ ಬಂದು ಸಹನಾ ಫ್ರೆಂಡ್ಸ್, ಇವಾಗ ನನಗೂ ಕೂಡ ಫ್ರೆಂಡ್ಸು. ಇಲ್ಲಿ ಇಲ್ಲಿನೂ Shivamogga ಫ್ರೆಂಡ್ಸ್ ಇದ್ದರು. ಸೊ ಅವರು ನಮಗೆ ಪ್ರತಿಯೊಂದು ಜಾಗಕ್ಕೂ ಕರ್ಕೊಂಡೋಗಿ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿ ಎಲ್ಲನೂ ತೋರಿಸ್ತಾ ಇದ್ರು. ಅವರೂ ಕೂಡ ಇಲ್ಲಿ ಫಿಶಿಂಗ್ ಮಾಡೋಕ್ಕೆಲ್ಲ ಬರ್ತಾರಂತೆ ಈ ಇದಕ್ಕೆ ಎಲ್ಲ ಹೇಳ್ತಾ ಇದ್ರು, ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದು ಏನಂದರೆ, ನಾನು ಆದಷ್ಟು ವಾಯ್ಸ್ ಓವರ್ ಕಮ್ಮಿ ಕೊಡ್ತೀನಿ, because ನಾನು ಎಡಿಟಿಂಗ್ ಕೂಡ ಕಮ್ಮಿ ಮಾಡಿದ್ದೀನಿ. ಎಲ್ಲ ಕಡೆಯೂ ವಿಡಿಯೋ ಕ್ಯಾಪ್ಚರ್ಸ್, ನಾನು ಎಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟು ಹಂಗೆ ರಾ ವಿಡಿಯೋ ಹಾಕ್ಲಿಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡಲ್ಲ. ಆ್ಯಂಡ್ ಟಿ ಟಿಲಿ ಕೆಲವೊಂದು ಕಡೆ ಮ್ಯೂಟ್ ಆಗುತ್ತೆ, ಯಾಕಂದರೆ ಸಾಂಗ್ ಹಾಕಿರ್ತಾರೆ ಟಿ ಟಿಲಿ ಹೋಗ್ಬೇಕಾದ್ರೆ, ಕಾಪಿ ರೈಟ್ಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟೇ. ನೋಡಿ ರೋಡೆಲ್ಲ ಹೇಗಿದೆ ಅಂತ. ಮಳೆ ಬಂದಿತ್ತು. ನಾವು Shivamogga ಎಂಟ್ರಿ ಕೊಡ್ತಿದ್ದಂಗೆ ನೀವೇನಾದರೂ Shivamogga ಎಂಟ್ರಿ ಕೊಡಿ, ಸೊ ನೀವು ಬಿಸಿಲೇ ನೋಡಲ್ಲ, ಅಷ್ಟು ಮಳೆ ಜಿಡಿ ಈ ಥರನೇ ಇರುತ್ತೆ. ಫುಲ್ ಮಲೆನಾಡು ಸೈಡ್ ಹೋದರೆ ನಾವು ಎಲ್ಲೆಲ್ಲಿ ಹೋಗಿದ್ವಿ ಅಲ್ಲೆಲ್ಲನೂ ಇವಾಗ ಹೋಗ್ತಾ ಹೋಗ್ತಾನೆ ಮಳೆ ಜಿಡಿ ಎಲ್ಲ ಸ್ಟಾರ್ಟು ಆಗಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಈ ಟೈಮಲ್ಲಿ, ಈ ವೆದರು, ಈ ನೇಚರ್ನ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ನಾವು ಇವಾಗ ಬಂದಿದ್ದು ಫ ನೆಕ್ಸ್ಟು ಸಕ್ಕರೆ ಬೈಲು ಆನೆ ಬಿಡಾರ. ಇಲ್ಲಿ ಆನೆಗಳಿರುತ್ತೆ, ಆನೆಗಳನ್ನ ನೋಡ್ಬೋದು. ಪ್ರತಿಯೊಂದು ಆನೆ ಅಂದರೆ ಅವರು ಬೇರೆ ಕಡೆ ಎಲ್ಲ ಸೆರೆ ಹಿಡ್ದಿರ್ತಾರಲ್ಲ, ಆನೆ ಎಲ್ಲ ಇರುತ್ತೆ, ನಾವು ಕೂಡ ನೋಡ್ಬೋದು, ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಹೋದಾಗ ಏನು ಮಾಡ್ತಿದ್ದಾರೆ ಗೊತ್ತಾ, ಇವಾಗ ಆನೆಗೆ ಎಂಟ್ರಿ ಕೊಡ್ತಾಯಿದ್ವಿ. ನಾವು ಹೋಗಿರೋ ಟೈಮ್ಗೆ ಸ್ನಾನ ಎಲ್ಲ ಮಾಡಿಸ್ತಾಯಿದ್ರು ಆನೆಗೆ. ಅದು ನೋಡೋಕೆ ಇನ್ನೂ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಆನೆಗೆಲ್ಲ ಸ್ನಾನ ಮಾಡಿಸ್ತಾ ಇರೋದೆಲ್ಲ ನೋಡಿದ್ದು. ನೀವು ನೋಡಿ, ಆದಷ್ಟು ನಾನು ರಾ ವೀಡಿಯೋನೇ ಹಾಕ್ತೀನಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವೀಡಿಯೋನ ಮಿಸ್ ಮಾಡ್ದಾನೆ ನೋಡಿ.
ಇಲ್ಲೊಬ್ರು ಕ್ಯಾಮ್ರಾಮನ್, ಅವರಿಗೆ ನಾನ್ ಕ್ಯಾಮ್ರಾಮನ್. ಜಸ್ಟ್ ಸುಮ್ಮನೆ ವಿಡಿಯೋ ಮಾಡ್ತಾ ಇರೋದು.
ಬರ್ತೀನಿ.
ಎಸ್, ನಾವ್ ಇವಾಗ ಬಂದಿರೋದು ಸಕ್ಕರೆ ಬೈಲು ಆನೆ ಬಿಡಾರ. ಸೊ ಇವಾಗ ಇಲ್ಲಿ ಆನೆಗಳಿದಾವೆ, ನೋಡೋಣ ಅಂತ ಬಂದಿದ್ದೀವಿ.
ಅವ್ರು ಬೇರೆ ಹೋಗಿರ್ಬೇಕು.
ಸಮಾನ ಫೌಂಡೇಶನ್ ಹಾಕ್ತಾರೆ, bhumika ಏನದು
ಐಲ್ಯಾಂಡ್
ಕಾಂಪ್ಯಾಕ್ಟಾ?
ಐಲೈನರ್ ಹಾಕ್ತಾರೆ, ಕಾಂಪ್ಯಾಕ್ಟ್ ಯಾರು ಹಾಕ್ತಾರೆ ಮಂಗ್ಳು.
ಎಲ್ಲ ನಮಗೆ ವಿಡಿಯೋ ಕಳಿಸ್ಬೇಕು ನೀವು.
ಇದನ್ನೆಲ್ಲ ಯಾರು ನೋಡ್ಕೋತಾರೆ? ನಾನು ನೋಡ್ಕೋತೀನಿ.
ಹೌದು.
ಆನೆಗಳಿಗೆ ಏನಾಗ್ಲಿ
ಹುಷಾರಾಗಿ ಹಾಕ್ಬೇಕು ಐಲೈನರ್, ತುಂಬಾ ಸೆನ್ಸಿಟಿವ್ ಕಣ್ಣು.
ಯಾರ್ಗ ಆನೆಗ? ಓಕೆ ಆಯ್ತು.
ಏನಾರು ಮಾಡಿ. ಆನೆ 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 ಓಕೆ.
ಅಲ್ಲ, ಸೌಂಡ್ ಕೊಟ್ಟಿದ್ ಹೆಂಗಿತ್ತು ಅಂದ್ರೆ ನೋಡಿ, ಮರಿ ಅಲ್ಲೊಂದಿದೆ ಅಲ್ಲೊಂದಿದೆ.
ಇಲ್ಲೊಂದು ಆನೆ ಇದೆ, ಇಲ್ಲೊಂದು ಆನೆ ಮರಿ ಇದೆ.
Baby elephant.
ನೋಡಿದ್ರು ಅಂದ್ರೆ
ಸ್ವಲ್ಪ ಇಲ್ಲೂ ಟೈಮೆಲ್ಲ ಸ್ಪೆಂಡ್ ಮಾಡಿ ನಾವು ರಿಟರ್ನ್ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಇಲ್ಲೇ ಜೋಳ ಎಲ್ಲ ಮಾಡ್ತಾಯಿದ್ರು. ಸೊ ಆ ಮಳೆಗೆ ಬಿಸಿ ಬಿಸಿ ಜೋಳ ತಿಂದರೆ ಯಾವ ಥರ ಇರುತ್ತೆ, ಚೆನ್ನಾಗಿರುತ್ತಲ್ವ. ಸೊ ಜೋಳ ಎಲ್ಲ ತೊಗೊಂಡು ನಾವು ಇಲ್ಲಿಂದ ಮತ್ತೆ ಬೇರೆ ಕಡೆ ಹೋಗ್ತಾ ಇದ್ದೀವಿ.
ನಮ್ಮ ಟ್ರಿಪ್ ಆರ್ಗನೈಸರ್.
ಸುಡುತ್ತೆ.
ನೋಡಿ ಫ್ರೆಂಡ್ಸ್, ಟೀ ಕುಡಿಯೋಕ್ಕೆ ಅಂತ ಬಂದಿದ್ದೀವಿ, ಓಕೆನಾ?
ಓಕೆ ಓಕೆ ಓಕೆ,
ಇಲ್ಲಿ ಫೇಮಸ್ ಅಂತೆ, ಸೊ ಟೀ ಕುಡಿಯೋಣ ಬನ್ನಿ.
ನಾನು ಟೇಸ್ಟ್ ಮಾಡಿಲ್ಲ, ಆದ್ರೂ ಓಕೆ ಅಂತ ಹೇಳಿದ್ದೀನಿ.
ನೋಡಿ, ಇವರು ನ್ಯಾಷನಲ್ ಲೆವೆಲ್ ಸ್ವಿಮ್ಮರ್ ಅಂತೆ, ಟೂ ಗೋಲ್ಡ್ ಮೆಡಲಿಸ್ಟ್ ಇವರೇ.
ಜೋಳ ತಿಂದು ಟೀ ಅಲ್ಲ, ಸ್ಟೇಟ್
ಸ್ಟೇಟ್ ಅಂತೆ, state level two gold
state two gold.
ಏ, ಇವನ್ ಕಬಡ್ಡಿ ಕಣೆ, ಕಬಡ್ಡಿ ಕಣೆ ಇವನು.
national swimmer. ಇವರು ಕಬಡ್ಡಿ, ಎಲ್ಲ ಸ್ಪೋರ್ಟ್ಸ್ ಮ್ಯಾನ್ಗಳೇ ಇದ್ದಾರೆ ಅವರು.
ಅವನೇನು ಇಲ್ಲ.
ಏ ಯಾಕಿಲ್ಲ, ನಾನು ಜಿಮ್ನಾಸ್ಟಿಕ್.
ಏನ್ ಹೇಳಿ, ಜಿಮ್ನಾಸ್ಟಿಕ್ ಅಂತೆ. ನೀವು ಫುಡ್ ಫುಡ್ ಇಷ್ಟ, ಏ ಫುಡ್ ಇಷ್ಟ ಇವರು.
ಅವ್ರ ಫುಡ್
ಇವರು ಅಷ್ಟೇ, ಇವರು ಫುಡ್ ಇಷ್ಟೇ.
ಏನು?
ನೀರ್ ಹಾಕು ತಣ್ಣಗಾಗುತ್ತೆ.
ನೀರ್ ಹಾಕೋತಾರ ಟೀಗೆ?
ಅಲ್ಲ,
ಉಳಿ ಪ್ಲೇಟ್ ಆದ್ರೂ ಕೊಡಿ ಒಂಚೂರು.
ನೋಡಿ ಗಾಯ್ಸ್, ಟೀ ತಣ್ಣಗಾಗಕ್ಕೆ ನೀರ್ ಹಾಕೋಬೇಕಂತೆ. ಯಾರು ಇದನ್ನ ಮಾಡಕ್ ಹೋಗ್ಬೇಡಿ.
ಅವ್ರು ಮಾಡ್ತಾರೆ.
ಡೋಂಟ್ ಅಲ್ಲ, ನಾವು ಟೂ ತೌಸಂಡ್ ಏಡಿಯೋ ಅಲ್ಫಾ ಮಾಡೆಲ್
ಆಗಲ್ಲ. ಯಾವ್ದು
ಕಾಣದ ಪರದೆ.
ಟೆಲಿಫೋನ್ ಗೆಳತಿ, welcome welcome. ಕಣ್ಣ ಮುಚ್ಚೆ ಗಾದೆ ಯಾಕಮ್ಮ.
ರೋಡಲ್ಲೆಲ್ಲ ಹೋಗ್ಬೇಕಾದ್ರೆ ಸ್ವಲ್ಪ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, because ಅದು ಹೋಗ್ಬೇಕಾದ್ರೆ ಎಲ್ಲ ಒಂದು ಎಲ್ಲಿ ನೋಡಿ ಹಂಗೆ ಹೋಗ್ತಾ ನಾವೆಲ್ಲೋ ಬೇರೆ ಕಡೆ ಎಂಟ್ರಿ ಕೊಟ್ಟಂಗೆ, ಇಲ್ಲ ಯಾವುದೋ ಕಾಡು ಒಳಗಡೆನೆ ಕ್ಲೀನಾಗಿ ಎಂಟ್ರಿ ಕೊಟ್ಟಂಗೆ ಕಾಣಿಸುತ್ತೆ. ಆ್ಯಂಡ್ ಎಲ್ ನೋಡೋರ್ಗು ತುಂಬ ಖುಷಿ ಆಗುತ್ತೆ. ಎಷ್ಟೋ ಜನ ಈ ನೇಚರ್ನ ಇಷ್ಟಪಡ್ತಾರೆ ನನ್ನ ಥರನೇ. ನನಗೂ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ ನೋಡೋಕ್ಕೆ. ಅದಕ್ಕೋಸ್ಕರ ವಿಡಿಯೋ ಎಲ್ಲ ನಾನು ಮಾಡಿಕೊಂಡು ಸ್ವಲ್ಪ ಇಟ್ಕೊಂಡೆ. ನನಗೂ ಒಂಥರ ಚೆನ್ನಾಗಿರುತ್ತೆ ಅದನ್ನೆಲ್ಲ ನೋಡಲಿಕ್ಕೆ ಅಂತ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ವಿಡಿಯೋ, ಯಾಕಂದರೆ ಫುಲ್ ನೇಚರ್ ನಿಮಗೆ ಈ ಈ ಗ್ರೀನರಿ ಬಿಟ್ಟರೆ ಬೇರೆ ಇನ್ನೇನು ಕಾಣಿಸಲ್ಲ ಅನ್ನೋ ಥರ ಫುಲ್ ಅದೇ ಇರುತ್ತೆ. ನಾವಿವಾಗ ಬಂದಿದ್ದು ಫಸ್ಟು ಒಂದು ಫೋರ್ಟ್ಗೆ ಬರ್ತಾ ಇದ್ದೀವಿ. ಇದು ನಾವು ಸಕ್ಕರೆ ಬಾಯಲ್ಲಿ ಮುಗಿಸ್ಕೊಂಬರ್ಬೇಕಾದ್ರೇ ನಮಗೆ ಈ ಫೋರ್ಟ್ ಇರೋದು. ಇಲ್ಲಿಂದ ರಿಟರ್ನ್ ಆಗಬೇಕೇನೋ ನನಗೆ ಸರಿಯಾಗಿ ಗೊತ್ತಿಲ್ಲ ಅಷ್ಟಾಗೆ ಇದು ಯಾವ ಕಡೆ ಬರುತ್ತೆ ಅಂತ. ಅವ್ರು ಹೇಳಿದ್ರು, ಅವ್ರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಆ್ಯಂಡ್ ಅವ್ರು ಕರ್ಕೊಬಂದರು. ಅದಕ್ಕೋಸ್ಕರ ನಾವು ಬಂದು ನೋಡ್ಕೊಂಡು ಹೋಗಿದ್ದು. ನನಗೆ ಪ್ರಾಪರಾಗಿ ಪ್ರಾಪರಾಗಿ ಇನ್ಫಾರ್ಮೇಷನ್ ಕೊಡಬೇಕಾದ್ರೆ ಅಷ್ಟಾಗಿ ಗೊತ್ತಿಲ್ಲ. ನಾವು ಫಸ್ಟ್ ಬಂದಿದ್ದು ಕಾವಲೆ ದುರ್ಗ ಫೋರ್ಟ್ ಅಂತ. ಸರ್ಚ್ ಮಾಡಿದ್ರೆ ನಿಮ್ಗಳಿಗೂ ಸಿಗುತ್ತೆ. ಇದಕ್ಕೂ ಒಂದ್ಸಲ trekking ಹೋಗಿ ಸಖತ್ತಾಗಿದೆ. ನಾವಿವಾಗ ಇಲ್ಲಿಂದ ಏನು ಅಂದ್ಕೊಂಡಿದ್ದು ಅಂದರೆ ಇವರು ಇಲ್ಲಿ trekking ಮಾಡಬೇಕು ಅಂತ ಕರ್ಕೊಂಡು ಬರ್ತಾ ಇರೋದು. trekking ಮಾಡೋಕ್ಕೆ ಚೆನ್ನಾಗಿರುತ್ತೆ ಪ್ಲೇಸ್ ಅಂತ. ಈ ಟೈಮಲ್ಲಿ ಬಿಸಿಲಿರಲ್ಲ, ಏನಿರಲ್ಲ, ಎಷ್ಟು ಈಸಿಯಾಗಿ ಟ್ರೆಕ್ ಮಾಡ್ಬೋದು ಗೊತ್ತಾ. ಒಂದು ಸ್ವಲ್ಪನೂ ಟಯರ್ಡ್ ಕೂಡ ಅನ್ಸಲ್ಲ. ಜಾಸ್ತಿ ನಾವು ಏನಂದರೆ ನಾವು ಹತ್ತುತ್ತಿರೋದೊಂದು ಟಯರ್ಡ್ ಅನ್ಸ್ಬೋದೇನೋ ಅಷ್ಟೇ. ಅದು ಬಿಟ್ಟರೆ ಬಿಸಿಲಿರಲ್ಲ, ಏನಿರಲ್ಲ, ಈಸಿಯಾಗೇ ನಾವು trekking ಎಲ್ಲ ಮಾಡ್ಬೋದು. ಇವಾಗ ಹೋಗೋಣ.
ಅಣ್ಣ ಇಲ್ಲೇ ಇಲ್ಲೇ ಪಾರ್ಕ್. ಹಲೋ, ಏನ್ ನೋಡ್ತೀರಾ? ಬರೀ ಇಲ್ಲಿಂದ ನಡಿಬೇಕು. ಪ್ರವೀಣ ಬರಲ್ವಂತ?
ಅವರು ಸ್ವಲ್ಪ ರಿಚ್ ಅಲ್ಲಿ ಇರ್ಬೇಕು, ಬಾ ಹೋಗೋಣ.
ಪ್ರವೀಣನ ಗಾಗಲ್ಸ್ ತಗೊಂಡ್ಬಿಟ್ಟವನೆ ಬಾಗ್ಲು.
ಇದು ಅದ ಹುಡುಗಿ ಐತಲ್ಲ, ಹಸು ತರ ಹೊಡ್ಕೊಂಡು ಹೋಗ್ಬೇಕು. ಒಂದ್ ಸ್ಟ್ರೈಟ್ ಸ್ಟ್ರೈಟ್.
ನಂಗ್ ಬೇಡ.
ಯಾಕೆ?
ಹಾಯ್ ಅನ್ನಿ. ಹಾಯ್ ಭೂಮಿ.
ಮೇಲೆ ಕಲ್ಯಾಣಿ ಕೊಳ ಇದೆ.
ಪ್ರವೀಣ್ ಚೆನ್ನಾಗಿದೆ.
ಒಂದಿಲ್ದೇ ಇರ್ಬೇಕು ಆಮೇಲೆ ಇರೋದು. ಹಲೋ, ಈಗ ಕಾವೇರಿ ದುರ್ಗಕ್ಕೆ ಬಂದಿದ್ದೀವಿ.
ಆಯ್ತು, ಇನ್ನೊಂದ್ಸಲ ಹೇಳಿ ಹೇಳಿ.
ಅವ್ರು ಹುಷಾರಿಲ್ಲ ಅಂದ್ರೂ
ಹಾಯ್ ಅನ್ನಿ, ಹಾಯ್ ಅನ್ನಿ. ನೀವು ಸಖತ್ತಾಗಿ ಕಾಣ್ತಿದ್ದೀರಾ.
ಸಹನಾ,
ಅಷ್ಟು ಕೆಟ್ಟದಾಗ ಕಾಣ್ತಿದ್ದೀನಿ? ಇಲ್ಲ, ಚೆನ್ನಾಗಿ ಕಾಣ್ತಿದ್ದೀರಾ.
ನಮ್ದು ಒಂದಿರ್ಲಿ.
ಮಂಜು ಹಾಯ್ ಅಣ್ಣ. ಅವ್ರಿಗೆ ಅವರಿಗೆ ಇರಬೇಕು.
ಆಗ್ಲಿ ತಗೊಳ್ಳಿ.
ರೈನ್ ಕೋಟ್ ತಗೋ ತಗೋಬೇಕಿತ್ತು ಬಂದ್ಬಿಟ್ರೆ
ಒಬ್ರ ಹತ್ರನೂ ಇರ್ಲಿ ಲೆಕ್ಕ ಅದು.
ಏನ್ ಮಳೆ ಬರಲ್ಲ ಅನ್ಸುತ್ತೆ.
ಬಟ್ಟೆ ಎಂದೋಗುತ್ತಾ?
ಇದು ಹಂಡ್ರೆಡ್ ನನ್ನ ಹತ್ರ ಇದೆ.
ಏನ್ ಮಾಡ್ಕೋಬೋದು?
ಏ, ಎಲ್ಲಾರು ರೈನ್ ಕೋಟ್ ಹಾಕೊಂಡು ಹೋಗ್ತಿದ್ದಾರೆ. ಜರಿ ಹರಿತಿದೆ ಅಲ್ಲ? ಹೋಗಿ ಆಟ ಆಡಿ ಅದ್ರಲ್ಲಿ.
ಮಾತಾಡ್ಬೇಕು.
ಈ ಕಡೆಯಿಂದ ಬಂದ್ರೆ ಈ ಕಡೆಯಿಂದ ಬಂದ್ ಬೀಳ್ತೀವಿ.
ಈ ಕಡೆಯಿಂದ ಬಂದು ಈ ಕಡೆಯಿಂದ ಬರ್ಬೇಕು.
ಅಲ್ಲಿಗೆ ಹತ್ಬೇಕಾ?
ಇಲ್ಲಿ ನಾವು ಫಸ್ಟು ಬೇಲಿ ಹರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಲೋಕಲ್ ಅವರು ಏನು ಮಾಡಿದ್ದಾರೆ, ನಾಟಿ ಎಲ್ಲ ಮಾಡಿದಾರಲ್ಲ, ಭತ್ತದ ನಾಟಿ ಮತ್ತು ಅಡಿಕೆ ಎಲ್ಲ. ಸೊ ಏನು ಪ್ರಾಣಿಗಳೆಲ್ಲ ಬರಬಾರ್ದು ಅನ್ನೋದಕ್ಕೂ ರೀಸನ್ ಇರ್ಬೇಕನ್ಸುತ್ತೆ, ನನಗೂ ಸರಿಯಾಗಿ ಗೊತ್ತಿಲ್ಲ. ಎಲ್ಲನೂ ಚೆನ್ನಾಗಿ ಮೇಂಟೈನ್ ಮಾಡಿದರು. ಹೋಗ್ತಾನೆ ನೋಡಿ ಸೀನರಿ ಯಾವ ಥರ ಇದೆ. ಎಂಟ್ರಿ ಕೊಡ್ತಿದ್ದಂಗೆ ಎಂಟ್ರಿ ಪಾಯಿಂಟು ಈ ಥರ ಇತ್ತು. ನಮ್ಮನ್ನು ಗ್ರೀನರಿ ನಮ್ಮನ್ನು welcome ಮಾಡ್ಕೊಳ್ಳೋ ಥರ ಇದೆ ಅಲ್ವಾ, ಆ ಥರನೇ ಇತ್ತು. ನಾವು ಹೋಗಿದ ಹತ್ರ ಇನ್ನೊಂದು ಏನಂದರೆ ಹೇಳಬೇಕಂದ್ರೆ, ನಾನು ಏನು ಹೇಳ್ತೀನಿ ಅಂದರೆ, ನಾವೇನು ತೊಗೊಂಡೋಗಿರ್ತೀವಿ ವಾಟ್ರ್ ಬಾಟಲು ಮತ್ತು ಪ್ಲಾಸ್ಟಿಕ್ ಪೇಪರ್ಸ್, ಇದನ್ನೆಲ್ಲನೂ ತೊಗೊಂಡು ಬನ್ನಿ ರಿಟರ್ನು. ಯಾವುದು ಕೂಡ ಅಲ್ಲೇ ಎಸೆಯೋದು ಮತ್ತು ತಿಂದಿದ ತಕ್ಷಣ ಖಾಲಿಯಾಗಿದ್ದ ತಕ್ಷಣ ಎಸೆಯೋದು ಮಾಡೋದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಅವು ಅಲ್ಲೇನಾದರೂ ನಮ್ಗೆ ಏನಾದರೂ ಪ್ಲಾಸ್ಟಿಕ್ ಕವರ್ಸು, ಬಾಟಲ್ಸ್ ಏನಾದರೂ ಕಾಣಿಸ್ತಿದೆಯಾ? ಏನೇನೂ ಕಾಣಿಸ್ತಿಲ್ಲ, ಬರೀ ಹಸ್ರು ಹಸ್ರು ಬಿಟ್ಟರೆ ನಮ್ಮ ಕಣ್ಣಿಗೆ ಇನ್ನೇನೂ ಕಾಣಿಸಲ್ಲ. ಅಷ್ಟು ಚೆನ್ನಾಗೇ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾವು ತೊಗೊಂಡೋಗಿದ್ದು ಒಂದೇ ಒಂದು ವಾಟರ್ ಬಾಟಲ್ ಅಷ್ಟೇ. ಅದು ಬಿಟ್ಟರೆ ಬೇರೆ ತಿಂಡಿ ಮತ್ತು ಪ್ಲಾಸ್ಟಿಕ್ ಕವರ್ಸ್ಗಳು ಏನೇನೂ ಕ್ಯಾರಿ ಮಾಡಿರಲಿಲ್ಲ. ಸೊ ಅದನ್ನೇ ನಾವು ರಿಟರ್ನ್ ತೊಗೊಂಡು ಬಂದ್ವಿ. ನಾನು ಹೇಳೋದು ಇಷ್ಟೇ, ಇದೊಂದೇ ಪ್ಲೇಸ್ ಅಂತ ಅಲ್ಲ, ಎಲ್ಲೋದ್ರೂ ಅವ್ರೇನು ಮೇಂಟೈನ್ ಮಾಡಿರ್ತಾರೋ ಅದನ್ನು ನಾವು ಕೂಡ ಮೇಂಟೈನ್ ಮಾಡಬೇಕು ಅಷ್ಟೇ.
ನೋಡಿ ಅಲ್ಲಿ ಎಷ್ಟು ಸಖತ್ತಾಗಿದೆ ಅಲ್ಲ.
ಕ್ಲೀನಾಗಿ ಡಿಸಿಪ್ಲಿನಿಂದ ಇರಬೇಕು ಅಷ್ಟೇ.
ಇದು ಕಾವೇರಿ ದುರ್ಗ ಫೋರ್ಟ್.
ತುಂಬ ಚೆನ್ನಾಗಿತ್ತು. ಸೊ ನಾವು ಯಾವ ಥರ ಮೇಂಟೈನ್ ಮಾಡ್ತೀವಿ ಡಿಸಿಪ್ಲಿನ್ಸು ಮತ್ತು ಏನು ಅಂಟದೇ ಇರೋ ಥರ, ಆ ಪ್ಲೇಸ್ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ಇನ್ನೂ ತುಂಬ ಸುಂದರವಾಗಿ ಕಾಣಿಸುತ್ತೆ.
ಗ್ರೀನರಿ ಎಷ್ಟು ಸಖತ್ತಾಗಿ ಬರುತ್ತೆ.
ಸೊ ಅಷ್ಟೇ ಹೇಳೋದು ನಾನು. ತುಂಬ ಚೆನ್ನಾಗಿತ್ತು. ಇಲ್ಲಿಂದ ನಮ್ಮ trekking ಸ್ಟಾರ್ಟ್ ಆಗುತ್ತೆ.
ಎಸ್, ರಿಯಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಎಲ್ಲರೂ ಮುಂದೆ ಹೋಗ್ತಿದ್ದಾರೆ. ಆ್ಯಂಡ್ ಇದು ಫೋರು ಫೋರ್ ಕಿಲೋಮೀಟರ್ಸ್ ಏನು ಫೋರ್ ಕಿಲೋಮೀಟರ್ಸ್ ಒನ್ ಕಿಲೋಮೀಟರ್ ಇದೆ, ಸರಿಯಾಗಿ ನನಗೆ ಗೊತ್ತಿಲ್ಲ, ಅವ್ರು ಹೇಳ್ತಾ ಇದ್ರು, ಮರ್ತೋಗ್ಬಿಟ್ಟೆ. ಬಟ್ ಸಖತ್ತಾಗಿದೆ, ಹತ್ತಬೇಕು. ಮಳೆ ಬರುತ್ತೆ ಅಂತ ಹೇಳಿದ್ರು. ಕೆಲವೊಬ್ರು ರೈನ್ ಕೋಟ್ ಹಾಕೊಂಡು ಹೋಗ್ತಿದ್ದಾರೆ, ನಾವು ರೈನ್ ಕೋಟ್ ಹಾಕೊಂಡು ಹೋಗ್ತಾ ಇಲ್ಲ. Because ಏನಂದರೆ ಇದ ಅದೇನದು ರೈನ್ ಕೋಟ್ ಹಾಕೊಂಡು ಹೋದ್ರೆ ನಾವು ಹತ್ತಕ್ಕಾಗಲ್ಲ. ಸೊ ಈ ಥರ
ನೋಡಿ ಫ್ರೆಂಡ್ಸ್, ಇದಿಷ್ಟು ಬ್ರಿಡ್ಜ್ ಅಂತಾರೆ.
ಹೀಗೆ ಇರುತ್ತಾ ಬೇಸಿಗೆಯಲ್ಲಿ ಬಂದ್ರು?
ಆಲ್ಮೋಸ್ಟ್ ಹೀಗಿರುತ್ತೆ, ಬಟ್ ಫಾಗ್ ಇರಲ್ಲ.
ಹಾಂ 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 ಫಾಗ್ ಇರಲ್ಲ, ಬಟ್ ಇದಿರುತ್ತೆ ವೆದರು.
ಬಟ್ ಈಗ ಕೋಲ್ಡ್ ಇದೆ ಅಲ್ಲ, ಇಷ್ಟು ಕೋಲ್ಡು ಇಷ್ಟು ಕೋಲ್ಡ್ ನಿಮ್ಗೆ ಬೇಸಿಗೆ ಇರಲ್ಲ, ಸೆಕೆ ಆಗಲ್ಲ.
ಹಾಂ, ಬಟ್ ಸೆಕೆ ಆಗುತ್ತಲ್ವಾ ಅವಾಗ ಒಂದು ಸ್ವಲ್ಪ ಬಿಸಿಲೇ ಜಾಸ್ತಿ ಇರುತ್ತೆ.
ಆ, ಅಂದ್ರೆ ಈ ಬಂಡೆ ಕಲ್ಲಿದೆಯಲ್ಲ, ಈ ಕಲ್ಲಿಂದ ಸ್ವಲ್ಪ ಬಿಸಿಲು ಅನ್ಸುತ್ತೆ ಬಿಟ್ರೆ ಆಲ್ಮೋಸ್ಟ್ ಗಾಳಿ ಬೀಸ್ತಾ ಇರುತ್ತೆ, ತಣ್ಣಗಿರುತ್ತೆ ಗಾಳಿ.
ಹಾಂ ಹ್ಞೂ ಓಕೆ.
ಯಾಕೆಂದ್ರೆ ಸುತ್ತಮುತ್ತ ಬರೀ ಡ್ಯಾಮ್.
ಹ್ಞೂ, ಗ್ರೀನರಿ ಇದೆಯಲ್ಲ.
ಅಲ್ಲ, ಇನ್ನೊಂದಿತ್ತು ಕೊಡ್ತೀನ.
ಎಸ್, ಇಲ್ಲಿಂದ ನಾವು ಹೇಳಿ trekking start.
The trekking point for the,
ಇಲ್ಲೂ ಬೇಲಿ ಇದೆಯಾ?
ಹೌದು,
ಎಷ್ಟು ಕಡೆ ಇದೆ ಈ ಥರ?
ಇದೆ ಲಾಸ್ಟ್.
ಇದೆ ಲಾಸ್ಟ್ ಎಂಟ್ರಿ ಗೇಟ್.
ಬೇಲಿ ಯಾರಾದ್ರಲ್ಲಿ ಮಲೆನಾಡವ್ರು ಎಕ್ಸ್ಪರ್ಟ್ ಆಗಬೇಕು.
ಎಷ್ಟು ಕಿಲೋಮೀಟರ್ ಇದೆ? ಟೂನಾ?
ಹ್ಮ್
Okay, two kilometres. ನೋಡಿ ಏನ್ ಅನ್ನಿಸ್ತಿದೆ ಅಂತ. ಈ ಬಟ್ ಬೆಟ್ಟ ನೋಡಿ ನಮ್ಗೆ ಹತ್ಬೇಕು ಅನ್ನಿಸ್ತಿದೆ. ಓಕೆ ಫ್ರೆಂಡ್ಸ್, ಏನಂದರೆ ಹೋದ್ಮೇಲೆ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ನೋಡೋಣ, ಟೂ ಕಿಲೋಮೀಟರ್ಸ್ ಟೂ ಕಿಲೋಮೀಟರ್ಸ್ ಇದೆಯಂತೆ. ಸೊ ಹತ್ತಷ್ಟರಲ್ಲಿ ಆಗುತ್ತೆ. ಎಲ್ಲರ ಹತ್ರನೂ ಇದೇ ಥರ ಇರುತ್ತೆ. ಏನು ಇಲ್ಲ ಹತ್ಬೇಕಾ?
ಹಾ, ನೋಡಿ ಹತ್ತೀನಿ.
ಮತ್ತಿದೇನು?
ಇದು ನೋಡಕ್ಕೆ ಅಷ್ಟೇ.
ಏ, ಇದ್ ಬಂಡೆ ಕೆತ್ತಿರೋದದು.
ಹಾ,
ಯಾರನ್ನು ನಾನು ಇನ್ನೂ ಇಂಟ್ರೊಡ್ಯೂಸ್ ಮಾಡಿಸಿಲ್ಲ ಸ್ಟಾರ್ಟಿಂಗು. ಸೊ ಇವಾಗ ಎಲ್ರೂ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. Let's go.
Seriously ಇದನ್ನೆಲ್ಲ ಹಾಕ್ತೀರಾ?
ಯಾ ನೋಡಿ, ಹೇಳಿ ಇವಾಗ ನೀವು ಹೇಳಿ.
ನೋಡಿ.
ಹಾಯ್, ನಾನು ಪ್ರವೀಣ್ ಅಂತ. ಬನ್ನಿ ಬೆಟ್ಟ ಹತ್ತುವ.
ನೆಕ್ಸ್ಟ್ ನೀವು ನೀವು ತಿರುಗೊಳ್ಳಿ ತಿರ್ಕೊಳ್ಳಿ.
ಗಿರೀಶ್ ಎಲ್ಲಿ ಹೇಳಿ.
ಅಯ್ಯೋ, ನನಗೆ ಅದೆಲ್ಲ ಸ್ವಲ್ಪ ನಾಚಿಕೆ ಜಾಸ್ತಿ.
ಇರ್ಲಿ.
ಅವ್ರಿಗೆ ನಾಚಿಕೆ ಜಾಸ್ತಿ ಅಂತ. ಓಕೆ, ಹಿಂಸೆ ಎಲ್ಲ ಮಾಡೋದು ಬೇಡ.
ಹಾಯ್, ನಾನು ಗಿರೀಶ್ ಅಂತ.
ಸಹನಾ ಗೊತ್ತಿರುತ್ತೆ
ನೀವೇ ಹೇಳ್ಬಿಡಿ ಅವ್ರು ಗಿರೀಶ್.
ಓಹ್, ಅಷ್ಟೊಂದು ಪಾಪ್ಯುಲರ ಸಹನಾ?
ಎಲ್ರಿಗೂ.
ಇದು ಗೊತ್ತೇ ಇರ್ಲಿಲ್ಲ ಸಹನ.
ಗಿರೀಶ್ ಅಂತ ಇವ್ರ ಹೆಸರು. ಹಾಯ್, ನಿಮ್ಮ ಹೆಸರು?
ದೀಪಿಕಾ.
ಹಾ, ದೀಪಿಕಾ.
ದೀಪಿಕಾ.
ನೆಕ್ಸ್ಟ್ ಅಲ್ಲಿ ನೋಡಿ ಅವರು, ಆ ಅವರು ನಮ್ಮ ಏನದು, ಹಾ ದೀಪಿಕಾನೇ ಹೇಳ್ದೆ.
ಅವ್ರದ್ದು ಅವರು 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 ಇವರು ಇವರು
ಗಿರೀಶ್ ಗಿರೀಶ್
ನಾನು
ಅಲ್ಲ, ನಾನು
ಅವರು ನಮ್ಮ ಟ್ರಾವೆಲಿಂಗ್ ಏನದು ಏನಂತಾರೆ ಆರ್ಗನೈಸರ್.
ಇದು ನಮ್ಮ ನಾಯಿ. ಅಲ್ಲೊಂದು
ಪಾಪ ಹಂಗ ಅನ್ಬಾರ್ದು.
ಅಲ್ಲ, ಅದೆಲ್ಲ
ಅಲ್ಲ, ಟ್ರಿಪ್ ಆರ್ಗನೈಸರ್ ಅಲ್ಲಿದ್ದಾರೆ ಮುಂದೆ. ತಿರಿಕೊಳ್ಳಿ ನೀವು. ಹಲೋ, ನಿಮ್ಗೆ ಹೇಳಿದ್ದು.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ, ನಾನೊಬ್ಬ ದೇಶಭಕ್ತ.
ಓಕೆ,
ಅದು ನಾಯಿ, ಅದ್ರ ಹೆಸರು ಚಾರ್ಲಿ ಅಂತ.
ಯಾವ ದೇಶದ?
ಚಾರ್ಲಿ ಅಂತ, ಆ ಚಾರ್ಲಿ ಅಂತ.
ನನ್ನ ಹೆಸರು ದೀಕ್ಷಾ ಅಂತ,
ದೀಕ್ಷಾ ಅಂತ. ಓಕೆ, ಬನ್ನಿ ಇವಾಗ ನಮ್ ಟ್ರಿಪ್ಗೆ ಎಲ್ಲಾರ್ ಕಡೆ ಕರ್ಕೊಂಡು ಹೋಗ್ತಾರ ಆರ್ಗನೈಸರ್ನ ತೋರಿಸ್ಬಿಡೋಣ.
ಜೊತೆಗೆ ಚಾರಿತ್ಯ ಅಂತ.
ಅವರು ಅವ್ರ ಆಫೀಸು ಹಂದಿ ಹಂದಿ ಎಲ್ಲ ಹಿಡಿತಾ ಇರ್ತಾರೆ.
ಎಸ್, ತಿರಿಕೊಳ್ಳಿ ಈ ಕಡೆ ಹೇಳಿ ಇವಾಗ.
ಮಣಿಕಂಠ ಮಾದೇಶ್ ಮೊಗವೀರ್.
ಓಕೆ,
ಬನ್ನಿ ಫ್ರೆಂಡ್ಸ್, ಈ ಕೋಟೆ ನೋಡಿ, ಸುಮಾರು ವರ್ಷದ ಹಳೆ ಕೋಟೆ.
ಓಕೆ, ನನ್ನ ಜೊತೆ ರನ್ನಿಂಗ್ ರೇಸ್ ಯಾರು ಕಂಪ್ಲೀಟ್ ಮಾಡ್ತೀರಾ?
ನಾವು ಪ್ರವೀಣ ಕುತ್ಕೊಂಡ್ ಕಟ್ಟಿದ್ದು
ನಾನ್ ಬರ್ತೀನಿ. ಇಲ್ಲ, ನಾನ್ ಬರಲ್ಲ, ಹತ್ತ ಕಷ್ಟ ಆಗೋಗುತ್ತೆ.
ಅಲ್ಲನ ಪ್ರವೀಣ, ಅವಾಗ ಕುತ್ಕೊಂಡ್ ಕೆತ್ತಿದ್ಯಾ ನೀನು?
ಇವ್ರ ಜೊತೆ ರನ್ನಿಂಗ್ ರೇಸ್ ಅಂತ ಹೋಗ್ತೀರಾ?
ಯಾರ ಜೊತೆ?
ಇವ್ರ ಜೊತೆ
ನನ್ ಜೀವ ಬೇಕಪ್ಪ ವಾಪಸ್ ಹೋಗಕ್ಕೆ.
ಹೆಂಗೆ?
ಇಲ್ಲಿ ಜಾರ್ ಬಿದ್ರ ಏನು ಹೋಯ್ತದೆ ಗೊತ್ತಿಲ್ಲ ಇಲ್ಲಿ.
ಕೋಟೆ ವಿಶೇಷ ಏನಂದ್ರೆ ಆ ಕಡೆ ಈ ಕಡೆ ಇಲ್ಲಿ ನೋಡಿ, ಇದು ಎನಿಮಿಸ್ಗಳು ಹಿಂಗ್ ಬಂದ್ರೆ ಆ ಕಡೆ ಈ ಕಡೆಯಿಂದ ದಾಳಿ ಮಾಡ್ತಾರೆ.
ಅಲ್ಲಿ ನೋಡಿ ಅವ್ರು ಹೋಗ್ತಿದ್ದಾರೆ.
ನಂಗೆ ಈಗ ಶೂ ಜಾರ್ತಾ ಇದೆ.
ಹಾ, ಅಲ್ಲಿ ನೋಡಿ, ಅದು ಇದು ಕಿಟಕಿ ಇದೆಯಲ್ಲ, ಅದು ಎನಿಮಿಗಳು ಬಂದ್ರೆ ನೋಡಕ್ಕೆ ಆ ಚಿಕ್ಕ ಚಿಕ್ಕ ಇದಿರೋದು ಅಲ್ಲಿಂದ.
ಅಯ್ಯ, ನಾನೇ ಎಕ್ಸ್ಪ್ಲೈನ್ ಮಾಡೋದೇ ಬೇಡ, ಬಟ್ ಸುಮ್ ಸುಮ್ನೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ.
ಏ ನಿಜ ಅದು.
ನಿಜನಾ?
ಹಾ, ನಾವು ಚಿತ್ರದುರ್ಗದವರು ಗೊತ್ತಲ್ಲ, ಮತ್ತೆ ನಮ್ ಕೋಟೆ ಅದೆಲ್ಲ ಅದಕ್ಕೆ ಇರೋದು.
ಏನೋ ಕುರಿ ಹೊಡ್ಸ್ಕೊಂಡ್ ಹೋಗ್ತಿದ್ಯಾ? ಕುರಿ ಹೊಡ್ಕೊಂಡ್ ಹೋಗ್ತಿದ್ಯಾ?
ಚೆನ್ನಾಗಿತ್ತಲ್ಲ ಗಿರೀಶ್ ಅದು ಮೊಸಳೆ ಮೊಸಳೆ ಎಲ್ಲ ಅದು ಕಡಿಕೆ ಬಂದ್ರೆ ಹೊಡಿತೀನಿ ನಾನು, ಎದ್ದು ಎದ್ದೇಳ್ಬೇಕು ಬೇಗ.
ಇದು ಏಳು ಬಾಗ್ಲಲ್ಲ, ಮೂರು ಬಾಗ್ಲು.
ಹಾ, ಇಲ್ಲಿ ಇಡಿ ಮತ್ತೆ.
ಆ ಭೂಮಿ ಇಲ್ಲಿಡ ಭೂಮಿ ಎಲ್ಲ.
ಮೂರ್ ಬಾಗ್ಲಾ? ಇದು ಸೆಕೆಂಡ್ ಒನ್ನಾ?
ಫಸ್ಟ್ ಒನ್ ಇದು, ಸೆಕೆಂಡ್ ಒನ್ ಇಲ್ಲಿದೆ.
ಇದು ಇದು ಫಸ್ಟ್ ಒನ್ನು, ಇದು ಸೆಕೆಂಡ್ ಒನ್ನು,
ಏ ಅಲ್ಲೆಲ್ಲ ಇತ್ತು.
ಯಾ ಯಾ
ಈ ಸೆಕೆಂಡ್ ಗೇಟು.
ವಾವ್.
ಇವಾಗ ನಾವು ಸೆಕೆಂಡ್ ಗೇಟಿಗೆ ಬಂದು ಎಂಟ್ರಿ ಆಗಿದ್ದೀವಿ. ನಾವು ಬಂದಿದ್ದು ಹಿಂಗೇನೆ, ಈ ಸೈಡಿಂದ ಬಂದಿದ್ದು. ಸೊ ಇಲ್ಲಿಂದ ಬಂದು ಹಿಂಗೆ ಹತ್ಕೊಂಡು ಬಂದ್ವಿ, ಇಲ್ಲಿ ಬಂದ್ವಿ. ಆ್ಯಂಡ್ ವ್ಯೂ ಪಾಯಿಂಟ್ ನೋಡಿ ಎಷ್ಟು ಸಖತ್ತಾಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಸೊ ಮುಂದೆ ಹೋಗ್ತೀನಿ, ಮುಂದೆ ಹೋದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಇದು ಕಾವಲೆ ಕಾವಲ್ ದುರ್ಗ ಫೋಟೋ. ಸೊ ಹೋಗೋಣ ಮುಂದೆ. ಎಲ್ಲ ವ್ಯೂ ನೋಡಕ್ ಹೋಗಿದ್ದಾರೆ. ವ್ಯೂ ಪಾಯಿಂಟ್
ಏ ಹಾವುಗಳಿರ್ತವೆ.
ಆಮೇಲೆ
ಸ್ನೋ ಬಂದಾಗ ಹೌದಾ
ಹಾ, ಹಾವುಗಳು ಮತ್ತೆ ಸಾಯಂಗ್ ಮಾಡ್ಬೇಡ.
ಅಮ್ಮ ಹಾ ಎಲ್ಲಿದೆ ಹಾವಿದ್ಯಾ?
ಇರುತ್ತಾ ಹಾವು?
ಏಯ್ ಟ್ರಿಪ್ಗೆ ಅಂತ ಬಂದಿದ್ಯಾ ಆಮೇಲೆ
ನೋಡಿ,
ಹಲೋ, ಅವನ್ ಸಾಯಂಗಲ್ಲ, ನಮ್ಮ ಹಾವುಗಳು ಸಾಯಂಗ್ ಮಾಡ್ಬೇಡ ಅಂದಿದ್ದು.
ಎಲ್ಲಿದೆ ಹಾವು?
ಸಹನಾ
ಹಾವುಗಳು ಸತ್ತೋಗುತ್ತಾ?
ಹಾ,
ಫೋನ್ ಇಲ್ಲ, ಅವನ ಹತ್ರ ಇದೆ.
ಆ ಬ್ಲಾಗ್
ವ್ಯೂ ನೋಡಿ ಇಲ್ಲಿಂದ.
ಮಾಡಿ ಮಾಡಿ ಮಾಡಿ
ಇವಾಗ ನಮ್ಮ ಟ್ರಿಪ್ ಆರ್ಗನೈಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ ಏನು ಅಂತ. ಸೊ ಹೇಳಿ, ಇದೇನಂದ್ರಿ ಟ್ರಿಪ್ನ ಕೊನೆ ಬಾಗ್ಲು?
ಕೊನೆಯ ಬಾಗಿಲು, ಕೋಟೆಯ ಕೊನೆಯ ಬಾಗಿಲು.
ಓಕೆ, ಹಾಂ,
ನಾವೀಗ ಆಲ್ರೆಡಿ ಮೂರು ಬಾಗಿಲು ದಾಟಿ ಬಂದಿದ್ದೀವಿ.
ಎಸ್, ಮೂರು ಬಾಗ್ಲಾಯ್ತು.
ಈಗ ನಾಲ್ಕನೇ ಬಾಗಿಲಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ.
ಅಲ್ಲಿಂದ ಬಂದಿದ್ದು ಅಲ್ಲಿಂದ ಬಂದಿದ್ದು ಇದು ಫೋರ್ತಾ?
ಹಾ, ಫೋರ್ತು ಫೋರ್ತ್ ಒನ್ ನಾವೀಗ ಎಂಟ್ರಿ ಆಗ್ತಾ ಇದೀವಿ.
ಹ್ಞೂ.
ಅದು ಎಂಟ್ರಿ
ರಿಯಲಿ ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಿದ್ಯೋ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ನೋಡಿದ್ರೆ ಮಾತ್ರ ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ.
ಮಳೆ ಬಂತು.
ಬರ್ಲಿ ಬಿಡು, ಮಳೆ ಬಂತು ಗಾಯ್ಸ್.
ಅಲ್ಲಿಗೆ ಹೋದ್ರೆ ಮಳೆ ಕಮ್ಮಿ ಆಗುತ್ತೆ.
Full tired.
ನಾನೇನು ಮಾಡ್ಕೋದ್ರೆ ನಂಗೇನು ಭಯ ಇಲ್ಲ.
ಕಲ್ಲಿ ಥರ ಇದೆ, ಥರ ಹತ್ಬೇಕು.
ಇದು ಆ ಆ ಇರುವೆಗಳು ಹೆಂಗ್ ಕಷ್ಟ ಗೊತ್ತಾ?
ಮಳೆ ಸ್ಟಾರ್ಟ್ ಆಯ್ತು. ಸೊ ಇವಾಗ ನೋಡಿ, ಅಲ್ಲಿಂದ ಇಲ್ಲಿಗೆ ಬಂದ್ವಾ, ಇನ್ನು ಅಷ್ಟು ಟಾಪ್ ಇದೆ, ತೋರ್ಸು.
ಚಿಕ್ಕಸಲಿ ಬಗ್ಗೆ ದಾನ ಮಾಡ್ತಿಲ್ಲ ನೀವು.
ಇನ್ನು ಅಲ್ಲಿ ಲಾಸ್ಟ್ ಅದು, ಈ ಕಡೆ ಬಾ, ಅಲ್ಲಿ ಲಾಸ್ಟ್. ಇವಾಗ ಅಲ್ಲಿಗೆ ಹೋಗಿ ನಾವು ರೀಚ್ ಆಗ್ಬೇಕು.
ಹೋಲ್ಡ್ ಮಾಡಲು
ಇಲ್ಲಿ ಅವ್ರು ಹೇಳಿದ್ರು ಏನು, ಕಾಶಿ ಬಿಟ್ರೆ, ಏ ಕಾಶಿ ಬಿಟ್ರೆ ಏನಂದ್ರಲ್ಲ ನೀವು, ವಿಶ್ವನಾಥ ಟೆಂಪಲ್ ಪಕ್ಕನಾ?
ವಿಶ್ವನಾಥ ಟೆಂಪಲ್ ಇದೆ.
ವಿಶ್ವನಾಥ ಟೆಂಪಲ್ ಇಲ್ಲಿರೋದಂತೆ, ಬಟ್ ಓಪನ್ ಇಲ್ಲ, ಕ್ಲೋಸ್ ಆಗಿದೆ.
ಅಲ್ಲಿ ಕಾಣಿಸ್ತಾ ಉಂಟಾ?
ಹಾ ಹಾ
That is ಕಾಡು ಬಾಳೆ.
That is ಕಾಡ್ ಬಾಳೆ.
ಹನ್ನೆರಡು ಹನ್ನೆರಡು ವರ್ಷಕ್ಕೆ ಒಂದ್ಸಲ ಬಿಡತ್ತೆ.
ಹನ್ನೆರಡು ವರ್ಷಕ್ಕೆ ಒಂದ್ಸಲ ಅದು ಹುಟ್ಟುತ್ತೆ.
ಓಕೆ, ಹಾ,
ಅದನ್ನ ತಿಂದ್ರೆ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಹತ್ತು ದಿನ ಬೇಕು,
ಅದ್ ತಿಂದ್ರೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ.
ಹತ್ತು ದಿನ.
ಹತ್ತು ದಿನ ಬೇಕು.
ಓ, ಯಾವ ಟೈಮಿಗೆ ಬಿಡುತ್ತೆ ಇವಾಗ?
ಆನೆಗ
ಈ ಟೈಮಿಗೆ ಬಿಟ್ಟಿಲ್ಲ ಅಂದ್ರೆ?
ಅದು ಆಲ್ಮೋಸ್ಟ್ ಚಳಿಗಾಲದಲ್ಲಿ ಮಾತ್ರ ಬಿಡುತ್ತೆ.
ಓಕೆ, ಇವಾಗ
ಹನ್ನೆರಡು ವರ್ಷಕ್ಕೆ ಒನ್ ಟೈಮು.
ಹನ್ನೆರಡು ವರ್ಷ.
ಆಲ್ರೆಡಿ ಬಿಟ್ಟಿದ್ಯಾ ಯಾವಾಗಾದ್ರೂ?
ಅದು ನಾನು ನೋಡೇ ಇಲ್ಲ, ಬಿಟ್ಟಿರೋದು ನೋಡಿಲ್ಲ.
ಏ ಬನ್ನಿ, ಅವ್ರು ಆಗ್ಲೇ ಅಲ್ಲಿ ಹತ್ತಿದ್ದಾರೆ.
ನೋಡೇ ಇಲ್ಲ, ಬಟ್ ಕೇಳಿರೋದು.
ನಾನು ಕೇಳಿದ್ದೇನೆ ಅಷ್ಟೇ, ನಾನು ನೋಡಿಲ್ಲ ಇಲ್ಲಿವರೆಗೂ ಬಿಟ್ಟಿರೋದು.
ಏ ಬಾರೆ.
ಹಾಂ ಹಾಂ,
ಬಟ್ ಅದನ್ನ ಆನೆ ಬಿಟ್ಟು ಇನ್ಯಾವ ಪ್ರಾಣಿ ಕೂಡ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ.
ಓಕೆ, ಆನೆ ಮಾತ್ರನಾ?
ಹಾಂ.
trekking ಮಾಡ್ತಿದ್ದಾಗೇ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇನ್ನೂ ಮೇಲೆ ಟಾಪ್ಗೆ ಹೋಗ್ಬೇಕಂತೆ. ಸೊ ನಾವು ಅಲ್ಲಿಗೆ ಹೋಗಿ ರೀಚ್ ಆಗ್ತೀವಾ ಡೆಸ್ಟಿನೇಷನ್ನ, ಇಲ್ಲ ಅರ್ಧಕ್ಕೆ ಓಡ್ ಬಂದ್ಬಿಡ್ತೀವಾ ಅಂತ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು. Because ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೆಂತಿ ಕೂಡ ಆಗುತ್ತೆ, ಇಲ್ಲಿ ನಿಮಗೂ ಬೋರ್ ಕೂಡ ಆಗಬಾರ್ದು ಅಂತ ನೆಕ್ಸ್ಟ್ ಪಾರ್ಟ್ನ ನಾನು ಹಾಕ್ತಾ ಇದ್ದೀನಿ. ಆವಾಗ ನೀವು ಫುಲ್ ವಿಡಿಯೋನ ನೋಡ್ಬೋದು. ಈ ವಿಡಿಯೋ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.